ದರ್ಶನ್ ಅಂಡ್ ಗ್ಯಾಂಗ್ಗೆ ಬೇಲ್ ಸಿಗೋದು ಕಷ್ಟಾನ? ಆರೋಪಿಗಳಿಗೆ ಒಂದು ವರ್ಷ ಬೇಲ್ ಪಡೆಯೋದು ಅಸಾಧ್ಯನ? ದಾಸನಿಗೆ ಒಂದು ವರ್ಷ ಪರಪ್ಪನ ಅಗ್ರಹಾರ ಜೈಲೇ ಫಿಕ್ಸಾ ಎನ್ನುವಂತಹ ಸಾಕಷ್ಟು ಪ್ರಶ್ನೆಗಳು. ದರ್ಶನ್ ಅಂಡ್ ಗ್ಯಾಂಗ್ಗೆ ಬೇಲ್ ಸಿಗೋದು ಕಷ್ಟಾನ? ಆರೋಪಿಗಳಿಗೆ ಒಂದು ವರ್ಷಗಳ ಕಾಲ ಬೇಲ್ ಪಡೆಯೋದು ಅಸಾಧ್ಯನ? ದಾಸನಿಗೆ ಹಾಗಾದ್ರೆ ಒಂದು ವರ್ಷ ಪರಪ್ಪನ ಅಗ್ರಹಾರ ಜೈಲೇ ಫಿಕ್ಸಾ ಎನ್ನುವಂತಹ ಪ್ರಶ್ನೆಗಳು. ಇನ್ನು ವರ್ಷ ಹೆಚ್ಚಾದ್ರೂ ಅಚ್ಚರಿ ಇಲ್ಲ ಎಂದಿದ್ದಾರೆ ಹಿರಿಯ ವಕೀಲರು. ಟ್ರಯಲ್ ಮುಗಿಯೋವರೆಗೂ ಬೇಲ್ ಅರ್ಜಿ ಸಲ್ಲಿಕೆ ಸಾಧ್ಯವಿಲ್ಲ. ಹೀಗಾಗಿ ಆದಷ್ಟು ಬೇಗ ಟ್ರಯಲ್ ಮುಗಿಸುವಂತೆ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೂಡ ನೀಡಿದೆ. ದರ್ಶನ್ ಅಂಡ್ ಗ್ಯಾಂಗ್ಗೆ ಬೇಲ್ ಸಿಗೋದು ಕಷ್ಟನ? ಆರೋಪಿಗಳಿಗೆ ಒಂದು ವರ್ಷಗಳ ಕಾಲ ಬೇಲ್ ಪಡೆಯೋದು ಅಸಾಧ್ಯನ? ದಾಸನಿಗೆ ಹಾಗಾದ್ರೆ ಒಂದು ವರ್ಷ ಪರಪ್ಪನ ಅಗ್ರಹಾರ ಜೈಲೇ ಫಿಕ್ಸಾ ಎನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದೆ. ವರ್ಷ ಹೆಚ್ಚಾದ್ರೂ ಅಚ್ಚರಿ ಇಲ್ಲ ಎಂತಿದ್ದಾರೆ ಹಿರಿಯ ವಕೀಲರು. ಇನ್ನು ಟ್ರಯಲ್ ಮುಗಿಯೋವರೆಗೂ ಬೇಲ್ ಅರ್ಜಿ ಸಲ್ಲಿಕೆ ಸಾಧ್ಯವಿಲ್ಲ. ಆದಷ್ಟು ಬೇಗ ಟ್ರಯಲ್ ಮುಗಿಸುವಂತೆ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ನೀಡಿರುವಂತದ್ದು. ಸದ್ಯಕ್ಕೆ ಏಳು ಜನ ಆರೋಪಿಗಳು ಕೂಡ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಯು ಟಿ ಪಿ ನಂಬರ್ ಅನ್ನ ನೀಡಲಾಗಿದೆ, ಅಂದ್ರೆ ಅಂಡರ್ ಟ್ರಯಲ್ ಪ್ರಿಸ್ನರ್, ವಿಚಾರಣಾಧೀನ ಖೈದಿ ಸಂಖ್ಯೆಯನ್ನ ನೀಡಲಾಗಿದೆ. ಇನ್ನು ಎ ಒನ್ ಪವಿತ್ರ ಗೌಡ ವಿಚಾರಣಾಧೀನ ಕೈದಿ number seven three one three, A two Darshan seven three one four, A eleven Nagaraj seven three one five, A twelve Lakshman seven three one six ಹಾಗೂ ಎ ಫೋರ್ಟೀನ್ ಪ್ರದೋಷ್ಗೆ ಸೆವೆನ್ ತ್ರೀ ಒನ್ ಸೆವೆನ್ ನಂಬರ್ ಅನ್ನ ನೀಡಲಾಗಿದೆ. ಜೊತೆಗೆ ಎ ಸಿಕ್ಸ್ ಜಗದೀಶ್ ಹಾಗೂ ಎ ಸೆವೆನ್ ಅನುಕುಮಾರ್ನನ್ನ ಮೊನ್ನೆ ಚಿತ್ರದುರ್ಗ ಚಿತ್ರದುರ್ಗದಲ್ಲಿ ಬಂಧಿಸಲಾಗಿತ್ತು. ಇವರನ್ನ ನಿನ್ನೆ ಕೋರಮಂಗಲದ ಜಡ್ಜ್ ನಿವಾಸದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸಿ ನಂತರ ಜೈಲಿಗೆ ಶಿಫ್ಟ್ ಮಾಡಲಾಯಿತು. ಎಲ್ಲಾ ಆರೋಪಿಗಳು ಜೈಲಿನಲ್ಲಿ ಸದ್ಯ ಕಂಬಿಯನ್ನ ಎಣಿಸ್ತಿದ್ದಾರೆ. ಟ್ರಯಲ್ ಬಳಿಕ ಶಿಕ್ಷೆ ಪ್ರಕಟ, ಬಳಿಕ ಬೇಲ್ ಸಲ್ಲಿಸಲು ನಿರ್ಧರಿಸಲಾಗಿದೆ. ಇನ್ನು ಟ್ರಯಲ್ ಆಧಾರದ ಮೇರೆಗೆ ಆರೋಪಿಗಳ ಭವಿಷ್ಯ ನಿಂತಿದೆ. ಹಾಗಾದ್ರೆ ನಟ ದರ್ಶನ್ ಹೊರಗೆ ಬರಲು ಅವಕಾಶವಿದೆಯಾ? ಈ ಕುರಿತಾಗಿ zee Kannada News ಜೊತೆ ವಕೀಲರು ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ಎಷ್ಟು ಸಮಯ ಆಗ್ಬೋದು, ಆರೋಪಿಗಳಿಗೆ ಒಂದು ವರ್ಷ ಬೇಲ್ ಪಡೆಯೋದು ಅಸಾಧ್ಯನಾ? ದರ್ಶನ್ ಅಂಡ್ ಗ್ಯಾಂಗ್ಗೆ ಬೇಲ್ ಸಿಗೋದು ಅಷ್ಟೊಂದು ಕಷ್ಟ ಇದೆಯಾ? ಜೊತೆಗೆ ದಾಸನಿಗೆ ಒಂದು ವರ್ಷಗಳ ಕಾಲ ಪರಪ್ಪನ ಅಗ್ರಹಾರ ಜೈಲೇ ಫಿಕ್ಸ್ ಆಗತ್ತಾ? ಎಲ್ಲದರ ಕುರಿತಾಗಿ ಹಿರಿಯ ವಕೀಲರು zee Kannada News ಜೊತೆ ಮಾತನಾಡಿದ್ದಾರೆ. ಇನ್ನು ಟ್ರಯಲ್ ಮುಗಿಯೋವರೆಗೂ ಕೂಡ ಬೇಲ್ ಅರ್ಜಿ ಸಲ್ಲಿಕೆಗೆ ಸಾಧ್ಯವಿಲ್ಲ. ಆದಷ್ಟು ಬೇಗ ಟ್ರಯಲ್ ಮುಗಿಸುವಂತೆ ಸುಪ್ರೀಂ ಕೋರ್ಟ್ ಕೂಡ ಸೂಚನೆಯನ್ನ ನೀಡಿದೆ. ಇನ್ನು ಟ್ರಯಲ್ ಬಳಿಕ ಶಿಕ್ಷೆ ಪ್ರಕಟವಾಗುತ್ತೆ, ಅದಾದ ಬಳಿಕ ಬೇಲ್ ಸಲ್ಲಿಸಲು ನಿರ್ಧರಿಸಲಾಗಿದೆ. ಇನ್ನು ಟ್ರಯಲ್ ಆಧಾರದ ಮೇರೆಗೆ ಆರೋಪಿಗಳ ಭವಿಷ್ಯ ನಿಂತಿದೆ. ಹಾಗಾದ್ರೆ ನಟ ದರ್ಶನ್ ಹೊರಗೆ ಬರುವುದಕ್ಕೆ ಅವಕಾಶವಿದೆಯಾ ಎನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದೆ. ಇನ್ನು zee Kannada News ಜೊತೆಗೆ ವಕೀಲರು ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಹಿರಿಯ ವಕೀಲರು ಅಂದ್ರೆ ವರ್ಷ ಹೆಚ್ಚಾದ್ರೂ ಕೂಡ ಅಚ್ಚರಿ ಇಲ್ಲ ಅಂತ ಹಿರಿಯ ವಕೀಲರು ಹೇಳಿರುವಂತದ್ದು. ಟ್ರಯಲ್ ಮುಗಿಯೋವರೆಗೂ ಕೂಡ ಬೇಲ್ ಅರ್ಜಿ ಸಲ್ಲಿಕೆ ಸಾಧ್ಯವಿಲ್ಲ. ಹೀಗಾಗಿ ಆರೋಪಿಗಳಿಗೆ ಒಂದು ವರ್ಷ ಬೇಲ್ ಪಡೆಯೋದು ಅಸಾಧ್ಯನಾ ಎನ್ನುವಂತಹ ಪ್ರಶ್ನೆ ಮೂಡ್ತಾ ಇರುವಂತದ್ದು.
ಈ ಬಗ್ಗೆ ಹಿರಿಯ ವಕೀಲರು zee Kannada news ಜೊತೆ ಮಾಹಿತಿ ಹಂಚಿಕೊಂಡಿದ್ದಾರೆ, ನೋಡ್ಕೊಂಡು ಬನ್ನಿ.
ಹೌದಾ? ಯಾಕಂದ್ರೆ ಹೊರಗಡೆ ಬಹಳಷ್ಟು ಲಾಯಲ್ ಆಗಿ
ನೋಡಿ ಏನಾಗುತ್ತೆ, ಏಳು ಜನ ಬೇರೆ ಜನ ಇದ್ದಾರೆ, ಯಾರು ಯಾರು ಲಾಯರ್ಗಳನ್ನ ಇಡ್ತಾರೆ. ಸೊ ನಾಲ್ಕು ಡಾಕ್ಟ್ರು ಸೇರಿ ಒಂದು ಆಪ್ರೇಷನ್ ಮಾಡ್ಬೋದು, ನಾಲ್ಕು ಲಾಯರ್ ಸೇರಿ ಒಂದು ಕೇಸ್ ಕಟ್ಸೋದು ಕಷ್ಟ ಇರುತ್ತೆ, ಈಗೋ ಇರುತ್ತೆ.
ಹ್ಮ್ ಕಷ್ಟ. ಓಕೆ, ಎಸ್.
ಇವರು ಒಂದು ಅಡ್ಮಿಷನ್ ತಗೊಳ್ತಾರೆ, ಅವರು ಅಡ್ಮಿಷನ್ ತಗೊಳ್ತಾರೆ, ಇದೆಲ್ಲ ಗೊಂದಲಗಳು ಇದೆ.
ಹ್ಮ್
ಯಾರು ಲಾಯರನ್ನು ಯಾರು ಅಪಾಯಿಂಟ್ ಮಾಡ್ತಾರೆ, ಯಾರು ಯಾರು ಬರ್ತಾರೆ, ನಾನು ಒಂದು ಕ್ವಶನ್ ಕೇಳೋದು, ಅವರು ಒಂದು ಕ್ವಶನ್, ಒಂದು ಟೀಮ್ ವರ್ಕ್ ಇಲ್ಲ ಅಂದರೆ ಕಷ್ಟ ಆಗುತ್ತೆ.
ಹ್ಮ್ ಸುಪ್ರೀಂ ಕೋರ್ಟ್ ತೀರ್ಪು ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಸುಪ್ರೀಂ ಕೋರ್ಟು ತೀರ್ಪು ಮಹತ್ವ ತೀರ್ಪು ಅದು. ಸೊ ಬೇಲ್ ಅಂದರೆ ಏನು, ಜೈಲ್ ಅಂದರೆ ಏನು, ಅದ್ರ ಬಗ್ಗೆ ಭಾರಿ ಚೆನ್ನಾಗಿ ಬರೆದಿದ್ದಾರೆ.
ಹ್ಮ್ ಹ್ಮ್
ನಾನು ಓದಿದೆ ಅದೇ ಬೇಲು ಜೈಲು
ಹ್ಮ್ ಹ್ಮ್
ಅಂದರೆ ಇದರಲ್ಲಿ ಜೈಲಲ್ಲಿ ಇರೋ ಜೈಲು ಅಧಿಕಾರಿಗಳು ಹೆಂಗೆ ನಡ್ಕೋಬೇಕು, ಕೋರ್ಟ್ಗಳು ಯಾವ ಪರಿಸ್ಥಿತಿನಲ್ಲಿ ಏನು ಆದೇಶ ಮಾಡಬೇಕೆಂದು ಇಡೀ ಇಂಡಿಯಾದಲ್ಲಿರೋ ಎಲ್ಲ ಜೈಲು ಎಲ್ಲ ಹೈಕೋರ್ಟ್ಗೆ ಈ ತೀರ್ಪನ್ನು ಕಳಿಸ್ಬೇಕೆಂದು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
So it is might of Supreme Court, ಸರ್ವೋಚ್ಚ ನ್ಯಾಯಾಲಯ ಅದು, ಸುಪ್ರೀಂ.
ಹ್ಮ್ ಹ್ಮ್
ಅದೇ ನ್ಯಾಯ, ನಮ್ಮ ನ್ಯಾಯ ಎಲ್ಲಿ ಸುಪ್ರೀಂ ಅಲ್ಲೇ ಪವರು. ಆ ಕೋರ್ಟಲ್ಲಿ ಆದೇಶ ಆಗಿದೆ, ಎಲ್ಲರೂ ಕೂಡ ತಲೆ ಬಗ್ಬೇಕು,
ಓಕೆ
ತಲೆ ಬಗ್ಲೇಬೇಕು. ಅದ್ರ ಮೇಲೆ ಸರಿಯಲ್ಲ ಅಂದೆಲ್ಲ ಹೇಳಕ್ಕೆ ಬರಲ್ಲ.
ಹ್ಮ್
ಸೊ ಇದನ್ನೆಲ್ಲ ಎಲ್ಲ ಕೇಳಿ ಈ ಆದೇಶ ಬಂದಿದೆ. ಸೊ ತಪ್ಪು ಮಾಡೋರಿಗೆ, ತಪ್ಪು ಮಾಡಿರೋರಿಗೆ ಎಲ್ಲರಿಗೂ ಕೂಡ ಇದು ಒಂದು ವಾರ್ನಿಂಗ್ ಸಿಗ್ನಲ್.
okay
ಹಣ, ಅಧಿಕಾರ, ಐಷಾರಾಮಿ ಜೀವನ ಇದೆ, ನಾನು ಏನಾಗಲೂ ಮಾಡಿಬಿಡ್ತೀನಿ ಅಂದರೆ ಕಷ್ಟ ಆಗುತ್ತೆ.
yes
Ram Rahim ಜೈಲಲ್ಲಿದ್ದಾರೆ, ಜೈಲಲ್ಲಿ ತಾನೂ ಜೈಲಲ್ಲಿ ಇದ್ದರು, ನರಸಿಂಹರಾವು ಜೈಲಿಗೆ ಹೋದರು, ಲಾಲೂ ಪ್ರಸಾದ್ ಯಾದವ್ ಕೂಡ ಜೈಲಿಗೆ ಹೋದರು, ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡುನೂ ಜೈಲಿಗೆ ಹೋದರು, ಜಗನ್ಮೋಹನ್ ರೆಡ್ಡಿನೂ ಜೈಲಿಗೆ ಹೋದರು. ಸೊ ಕರ್ನಾಟಕದಲ್ಲಿನೂ ಸು ಆ ಪರಪ್ಪನ ಅಗ್ರಹದಲ್ಲಿ ಹೋದವರೇ ಇಲ್ಲಿ ಮಂತ್ರಿಗಳಾಗ್ತಾರೆ.
yes
Parappana Agrahara ಹೋದರೆ ಸೀದಾ ವಿಧಾನಸೌಧಕ್ಕೆ ಬರ್ತಾರೆ. ಸೊ ಯಾರೂ ಕಾನೂನನ್ನು ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ.
okay yes ನೋಡಿದ್ರಲ್ಲ ವೀಕ್ಷಕರೇ, ಬಾಲನ್ ಸರ್ ಬಹಳಷ್ಟು ವಿಚಾರಗಳನ್ನ ಹೇಳಿದ್ರು, ಕಾನೂನಿನಲ್ಲಿ ಯಾವ ರೀತಿ ಮುಂದೆ ಹೋಗ್ಬೋದು, ಹಾಗೇನೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂತಹ ವಿಚಾರ, ಹಾಗೇನೆ ಒಂದು ವೇಳೆ ಆರೋಪಿಗಳನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಿದಾಗ ಅಲ್ಲಿನ ಹಿನ್ನೆಲೆಯನ್ನ ಕೂಡ ಹೇಳ್ತಾ ಹೋದ್ರು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗ ಭವ್ಯ ಸುನೀಲ್, zee Kannada news.